ಗೀತಾ ಮಹಾತ್ಮೆ. ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಮವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧುಃ ಆತ್ಮೈವ ರಿಪುರಾತ್ಮನಃ ಎಂಬ ಸಂದೇಶ ಗೀತೆಯ 6ನೇ ಅಧ್ಯಾಯದ 5ನೇ ಶ್ಲೋಕದಲ್ಲಿದೆ. ಇಲ್ಲಿ ಆತ್ಮ ಅಂದರೆ ಅಂತರಾತ್ಮ ಅಥವಾ ಮನಸ್ಸು ಎಂದರ್ಥ. ಪ್ರತಿಯೊಬ್ಬ ಮನುಷ್ಯನ ಉದ್ಧಾರಕ್ಕೂ ಅಥವಾ ಅವನ ಅಧಃಪತನಕ್ಕೂ ಆತನ ಮನಸ್ಸೇ ಕಾರಣ. ಮನಸ್ಸೆಂಬುದು ಬಂಧುವೂ ಹೌದು, ಅದೇ ಮನಸ್ಸು ಶತ್ರುವೂ ಆಗಬಹುದು. ಪ್ರತಿಯೊಬ್ಬ ಮನುಷ್ಯನು ತನ್ನ ಮನಸ್ಸಿನ ಸಹಾಯದಿಂದ ತನ್ನನ್ನು ತಾನು ಉದ್ಧಾರ ಮಾಡಿಕೊಳ್ಳಬಹುದು. ಹಾಗೆಯೇ ಅದೇ ಮನಸ್ಸನ್ನು ಸರಿಯಾದ ದಾರಿಯಲ್ಲಿ ಹರಿಯಬಿಡದಿದ್ದರೆ ಅದು ಆತನ ಅವನತಿಗೂ ಕಾರಣವಾಗಬಹುದು. ಮನಸ್ಸೆಂಬುದು ಕಡಿವಾಣವಿಲ್ಲದ ಕುದುರೆಯಂತೆ ಎಲ್ಲೆಂದರಲ್ಲಿ ಹರಿಯುತ್ತಿರುತ್ತದೆ. ಅದಕ್ಕೆ ದಾಸರು ಮನಸ್ಸನ್ನು ನಿಲ್ಲಿಸುವುದು ಬಲು ಕಷ್ಟ ಎಂದು ಹಾಡಿದ್ದಾರೆ. ಗಾಳಿಯಂತೆ ಎಲ್ಲೆಂದರಲ್ಲಿ ಹರಿಯುವ ಮನಸ್ಸಿಗೆ ಬುದ್ಧಿ ಎಂಬ ಕಡಿವಾಣವನ್ನು ಹಾಕಿ ಸನ್ಮಾರ್ಗದಲ್ಲಿ ನಡೆಸುವುದು ತೀರಾ ಅಗತ್ಯ. ಆದುದರಿಂದ ನಿನ್ನ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳದೆ ನಿನ್ನ ಅವಸಾನಕ್ಕೆ ನೀನೇ ಕಾರಣನಾಗಬೇಡ ಎಂಬುದೇ ಮೇಲಿನ ಶ್ಲೋಕದ ತಾತ್ಪರ್ಯ. ಇಂದ್ರಿಯಾಸಕ್ತಿಯಲ್ಲಿ ಮುಳುಗಿದ ಮನಸ್ಸು ಪ್ರಾಪಂಚಿಕವಾದ ಬಂಧನಕ್ಕೆ ಕಾರಣವಾಗುತ್ತದೆ. ಇಂದ್ರಿಯಾಸಕ್ತಿಗಳಿಂದ ಮುಕ್ತವಾದ ಮನಸ್ಸು ಮುಕ್ತಿಪಥಕ್ಕೆ ದಾರಿ ತೋರಿಸುತ್ತದೆ. ಸದಾ ದೇವರಲ್ಲಿ ತೊಡಗಿರುವ ಮನಸ್ಸು ಮೋಕ್ಷಕ್ಕೆ ರಹದಾರಿ. ನಮ್ಮ ಯಶಸ್ಸು ನಮ್ಮ ಕೈಯಲ್ಲಿದೆ ಎಂದು ಹಿರಿಯರು ಹೇಳುವುದು ಇದನ್ನೇ. ಹಾಗಾಗಿ ನಮ್ಮ ಮನಸ್ಸಿನಲ್ಲಿರುವ ಹೀನ ಗುಣ ಸ್ವಭಾವಗಳನ್ನು ದೂರವಿಟ್ಟು ಮನಸ್ಸಿನ ಉಗ್ರಾಣದಲ್ಲಿ ಸುಪ್ತವಾಗಿರುವ ಪವಿತ್ರತೆಯ ಶಕ್ತಿಗಳನ್ನು ನಾವೇ ಮೇಲೆತ್ತಬೇಕು. ಅಂದರೆ ಅವುಗಳ ಮೇಲೆ ಜ್ಞಾನದ ಬೆಳಕನ್ನು ಚೆಲ್ಲಬೇಕು. ಹಾಗಾದಾಗ ಮಾತ್ರವೇ ನಮ್ಮನ್ನು ನಾವು ಉದ್ಧರಿಸಲು ಸಾಧ್ಯ. ಇದುವೇ ಶ್ರೀಕೃಷ್ಣನ ಸಂದೇಶ. ಹರಿ ಓಂ.